ಆತ್ಮೀಯ ವಿದ್ಯಾರ್ಥಿಗಳೇ, Chethan academy ಗೆ ನಿಮಗೆ ಸ್ವಾಗತ. ನಾನು ಈ ಚಾನಲ್ನ ಕ್ರಿಯೇಟ್ ಮಾಡಿರೋ ಉದ್ದೇಶ ಇಷ್ಟೇ. ನಿಮ್ಮಲ್ಲಿ ಸುಮಾರು ಜನಕ್ಕೆ ಫೀಸ್ ಕಟ್ಬಿಟ್ಟು ಟ್ಯೂಷನ್ಗೆಲ್ಲ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನೀವು ಈ ಚಾನಲ್ನ ನೋಡೋದ್ರಿಂದ ನೀವು ಯಾವುದೇ ಫೀಸನ್ನು ಕಟ್ಟದಲೇ ನಿಮಗೆ ಬೇಕಾಗಿರುವ ನಾಲೆಜ್ನ ನೀವು ಗೇನ್ ಮಾಡ್ಬೋದು. ಹಾಗಾಗಿ ಈ ಚಾನಲ್ನ ಕ್ರಿಯೇಟ್ ಮಾಡಿದ್ದೀನಿ. ನಮ್ಮದು ಇದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯವಾಗಿರುತ್ತೆ. ಹಾಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಇತರರಿಗೂ ಕೂಡ ನಮ್ಮ ಚಾನಲ್ನ ಬಗ್ಗೆ ತಿಳಿಸಿ. ಈಗಾಗಲೇ ನೀವು ಸುಮಾರು ವಿದ್ಯಾರ್ಥಿಗಳು ದ್ವಿತೀಯ PUC ಮೊದಲನೇ ಪರೀಕ್ಷೆಯನ್ನು ಬರೆದಿರ್ತೀರ ಮತ್ತು ಸಬ್ಜೆಕ್ಟು ತೇರ್ಗಡೆ ಆಗಿರೋದಿಲ್ಲ, accountancy ಸಬ್ಜೆಕ್ಟು ಬ್ಯಾಲೆನ್ಸ್ ಇರುತ್ತೆ. ಹಾಗಾಗಿ ನಿಮ್ಮಲ್ಲಿ ಸುಮಾರು ಗೊಂದಲ ಇರುತ್ತೆ, ಈ ಸಬ್ಜೆಕ್ಟನ್ನು ಹೇಗೆ ಕ್ಲಿಯರ್ ಮಾಡೋದು, ಇನ್ನು 10 ದಿನ ಮಾತ್ರ ಟೈಮ್ ಉಳಿದಿದೆ. ಸೊ ಈ ಥರ ತುಂಬ ಗೊಂದಲ ಇರುತ್ತೆ. ಸೊ ನೀವೇನು ಯೋಚನೆ ಮಾಡಬೇಡಿ, ನಿಮ್ಮ ಪರೀಕ್ಷೆ ಸಿದ್ಧತೆ ಹೇಗೆ ನಡೆಸಬೇಕು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಬನ್ನಿ ವಿಡಿಯೋ ನೋಡೋಣ. ಸೊ ಈಗ accountancy 2nd PUC ಪರೀಕ್ಷೆ ಸಿದ್ಧತೆ ಹೇಗೆ ನಡೆಸಬೇಕು ಅಂತ. ಸೊ ಈಗ ಪ್ರಶ್ನೆ ಪತ್ರಿಕೆ ಮಾದರಿ ಯಾವ ರೀತಿ ಇರುತ್ತೆ ಅಂತ ನೋಡೋಣ ಬನ್ನಿ. ಸೊ ಈಗ accountancy ಪ್ರಶ್ನೆ ಪತ್ರಿಕೆ ಮಾದರಿ ನಿಮಗೆ ಈ ಥರ ಇರುತ್ತೆ. ಸೊ ಒಟ್ಟು ನಿಮಗೆ 80 ಅಂಕಗಳಿಗೆ ಇಲ್ಲಿ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಇಲ್ಲಿ ಒಟ್ಟು ಪ್ರಶ್ನೆ ಪತ್ರಿಕೆಯನ್ನು 4 ಭಾಗಗಳಾಗಿ ಡಿವೈಡ್ ಮಾಡಿರ್ತಾರೆ. ಸೊ ಅದು ಯಾವ್ದ್ಯಾವುದು ಅಂದರೆ part A, part B, part C, part D. ಈಗ ಪಾರ್ಟ್ ಎಗೆ ಬಂದರೆ ಇಲ್ಲಿ 4 ಮೇನ್ ಇರುತ್ತೆ. ಸೊ ಮೊದಲನೇ ಮೇನಲ್ಲಿ ಸರಿಯಾದ ಉತ್ತರ ಆರಿಸಿ ಬರೆಯಿರಿ ಅಂತ, ಅಂದರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ. ಇದು 1 ಅಂಕದ್ದಿರುತ್ತೆ. ಅಂದರೆ ಇದರಲ್ಲಿ 5 ಪ್ರಶ್ನೆಗಳಿರುತ್ತೆ. 5 ಪ್ರಶ್ನೆಗಳಿಗೆ ನೀವು ಸರಿಯಾದ ಉತ್ತರ ಕೊಟ್ಟರೆ 5 ಮಾರ್ಕ್ಸ್ ಇರುತ್ತೆ. ಮತ್ತು ಪಾರ್ಟ್ ಎನಲ್ಲಿ ಎರಡನೇ ಮೇನಲ್ಲಿ ಬಿಟ್ಟ ಸ್ಥಳ ಭರ್ತಿ ಮಾಡಿ ಅಂತ ಇರುತ್ತೆ. ಸೊ ಬಿಟ್ಟ ಸ್ಥಳದಲ್ಲಿ ಕೂಡ 5 ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಇಲ್ಲೂ ಕೂಡ 5 ಪ್ರಶ್ನೆಗಳಿಗೆ 6 ಉತ್ತರಗಳನ್ನು ಕೊಟ್ಟಿರ್ತಾರೆ. ಈ 6 ಉತ್ತರಗಳಲ್ಲಿ ಸರಿಯಾದ ಉತ್ತರವನ್ನು ನೀವು ಆರಿಸಿ ಬರಿಬೇಕಾಗತ್ತೆ. ಮತ್ತು ಇಲ್ಲಿ ಮೂರನೇ ಮೇನಲ್ಲಿ ಏನಿರುತ್ತೆ ಅಂದರೆ ಮ್ಯಾಚ್ the following, ಅಂದರೆ ಹೊಂದಿಸಿ ಬರೆಯಿರಿ ಅಂತಿರುತ್ತೆ. ಇದರಲ್ಲೂ ಕೂಡ 5 ಪ್ರಶ್ನೆಗಳನ್ನು ಎ ಪಟ್ಟಿಯಲ್ಲಿ 5 ಪ್ರಶ್ನೆಗಳು, ಬಿ ಪಟ್ಟಿಯಲ್ಲಿ ಅದಕ್ಕೆ ಸರಿಯಾದ ಉತ್ತರಗಳಿರುತ್ತೆ. ಅಂದರೆ 6 ಆಪ್ಷನ್ ಕೊಟ್ಟಿರ್ತಾರೆ. 6ರಲ್ಲಿ 5 ಆಪ್ಷನ್ ಕರೆಕ್ಟಾಗಿರುತ್ತೆ. ನೀವು ಸರಿಯಾದ 5 ಆಪ್ಷನ್ನ ಮ್ಯಾಚ್ ಮಾಡಿದ್ರೆ ನಿಮಗೆ 5 ಮಾರ್ಕ್ಸ್ ಬರುತ್ತೆ. ಮತ್ತು ನಾಲ್ಕನೇ ಮೇನಲ್ಲಿ ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ ಅಂತಿರುತ್ತೆ. ಇದರಲ್ಲೂ ಕೂಡ 5 ಪ್ರಶ್ನೆಗಳನ್ನು ಕೇಳಲಾಗುತ್ತೆ. 5 ಪ್ರಶ್ನೆಗಳಿಗೆ ನೀವು ಸರಿಯಾದ ಉತ್ತರ ಕೊಟ್ಟರೆ ನಿಮಗೆ 5 ಮಾರ್ಕ್ಸ್ ಬರುತ್ತೆ. ಈಗ ಪಾರ್ಟ್ ಎನಲ್ಲಿ ನಿಮಗೆ ಒಟ್ಟು 1 ಅಂಕದ್ದು ನಿಮಗೆ 20 ಮಾರ್ಕ್ಸ್ ಬರುತ್ತೆ. ಮತ್ತು ಪಾರ್ಟ್ ಬಿಗೆ ಬಂದರೆ ನಿಮಗೆ 2 ಅಂಕದ ಪ್ರಶ್ನೆಗಳು, ಇದರಲ್ಲಿ 3 ಪ್ರಶ್ನೆಗಳಿಗೆ ನೀವು ಸರಿಯಾದ ಉತ್ತರವನ್ನು ಬರೆಯಬೇಕಾಗುತ್ತೆ. ಇಲ್ಲಿ 3 ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ನೀವು ಬರೆಯಬೇಕಾಗುತ್ತೆ. ಇದರಲ್ಲಿ ಒಟ್ಟು 5 ಪ್ರಶ್ನೆಗಳಿರುತ್ತೆ. 5 ಪ್ರಶ್ನೆಗಳಲ್ಲಿ ಯಾವುದಾದರೂ 3 ಪ್ರಶ್ನೆಗಳಿಗೆ ನೀವು ಉತ್ತರಿಸಬೇಕಾಗುತ್ತೆ. ಪ್ರತಿಯೊಂದು ಪ್ರಶ್ನೆಗೂ 2 ಅಂಕ ಇರುತ್ತೆ. ಸೊ ಒಟ್ಟು ಎರಡನೇ ಮೇನಲ್ಲಿ ಪಾರ್ಟ್ ಬಿನಲ್ಲಿ ಐದನೇ ಮೇನಲ್ಲಿ 6.
ಈಗ ಪಾರ್ಟ್ ಸಿಗೆ ಬಂದರೆ, ಅಂದರೆ ಆರನೇ ಮೇನ್, ಇದು 6 ಅಂಕದ ಪ್ರಶ್ನೆಗಳು. ಇಲ್ಲಿ ನೀವು ಯಾವುದಾದರೂ ಮೂರು ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗುತ್ತೆ. 5 ಪ್ರಶ್ನೆಗಳನ್ನು ಕೇಳಿರ್ತಾರೆ. 5 ಪ್ರಶ್ನೆಗಳಲ್ಲಿ ಯಾವುದಾದರೂ 3 ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗತ್ತೆ. ಪ್ರತಿಯೊಂದು ಪ್ರಶ್ನೆಗೂ ನಿಮಗೆ 6 ಮಾರ್ಕ್ಸ್ ಇರುತ್ತೆ. ಅಂದರೆ ಇದರಿಂದ ಆರನೇ ಮೇನಿಂದ ಒಟ್ಟು ನಿಮಗೆ 18 ಮಾರ್ಕ್ಸ್ಗಳು ಬರುತ್ತೆ. ಮತ್ತು ಪಾರ್ಟ್ ಡಿಗೆ ಬಂದರೆ ಇಲ್ಲಿ ಯಾವುದಾದರೂ 3 ಪ್ರಶ್ನೆಗಳಿಗೆ ನೀವು ಉತ್ತರ ಬರೀಬೇಕಾಗತ್ತೆ. ಇದು 12 ಅಂಕದ ಪ್ರಶ್ನೆಗಳನ್ನು ಇಲ್ಲಿ ಕೇಳಲಾಗುತ್ತೆ. ಇಲ್ಲಿ ಒಟ್ಟು ನಿಮಗೆ 6 ಪ್ರಶ್ನೆಗಳನ್ನು ಕೇಳಿರ್ತಾರೆ. 6 ಪ್ರಶ್ನೆಗಳಲ್ಲಿ ಯಾವುದಾದರೂ 3 ಪ್ರಶ್ನೆಗಳಿಗೆ ನೀವು ಉತ್ತರವನ್ನು ಬರಿಬೇಕಾಗತ್ತೆ. ಅಂದರೆ ಇದರಲ್ಲಿ 3 ಪ್ರಶ್ನೆಗಳಿಗೆ ನೀವು ಸರಿಯಾದ ಉತ್ತರ ಕೊಟ್ಟರೆ 3 × 12 ಅಂದರೆ 36 ಅಂಕಗಳು ಪಾರ್ಟ್ ಡಿನಲ್ಲಿ ಬರುತ್ತೆ. ಸೊ ಇದಿಷ್ಟು ನೋಡಿದ್ಮೇಲೆ ನಿಮಗೆ ಕನ್ಫ್ಯೂಷನ್ಸ್ ಬರುತ್ತೆ. ನೀವು 1 ಅಂಕಕ್ಕೆ ಕಾನ್ಸಂಟ್ರೇಟ್ ಮಾಡಬೇಕು ಅಥವಾ 2 ಅಂಕಕ್ಕೆ ಕಾನ್ಸಂಟ್ರೇಟ್ ಮಾಡಬೇಕು ಅಥವಾ ಪಾರ್ಟ್ ಸಿ ಮತ್ತು ಪಾರ್ಟ್ ಡಿಗೆ ಕಾನ್ಸಂಟ್ರೇಟ್ ಮಾಡಬೇಕು ಅಂತ. ನಿಮಗಿರೋದು ಇನ್ನು 10 ದಿನ ಮಾತ್ರ ಟೈಮ್ ಇರುತ್ತೆ. ನನ್ನ ಪ್ರಕಾರ ನೀವು ಇದರ ಮೇಲೆ ಕಾನ್ಸಂಟ್ರೇಟ್ ಈಗ ಮಾಡುವುದು ಬೇಡ. ಇದರ ಮೇಲೆ ಕಾನ್ಸಂಟ್ರೇಟ್ ಮಾಡೋದು ಬೇಡ. ಕಾರಣ ಏನಂದರೆ, ನೀವು ಇದರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ಅಂದರೆ ನೀವು ಪೂರ್ತಿ ಸಿಲೆಬಸ್ಸನ್ನು ಓದಬೇಕಾಗತ್ತೆ. ಮತ್ತು ಇದರಲ್ಲಿ 1 ಮಾರ್ಕ್ಸ್ದು ಯಾವ್ಯಾವ ಪ್ರಶ್ನೆಗಳು ಕೇಳ್ತಾರೆ, 2 ಮಾರ್ಕ್ಸ್ದು ಯಾವ್ಯಾವ ಪ್ರಶ್ನೆಗಳನ್ನು ಕೇಳ್ತಾರೆ ಅಂತ ಎಕ್ಸಾಕ್ಟಾಗಿ ನಾವು ಎಕ್ಸ್ಪೆಕ್ಟ್ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ನೀವು ಏನಿದ್ರೂ ಈಗ ಸದ್ಯಕ್ಕೆ 10 ದಿನಕ್ಕೋಸ್ಕರ ಪಾರ್ಟ್ ಸಿ ಮತ್ತು ಪಾರ್ಟ್ ಡಿಯನ್ನು ನೀವು ಕಾನ್ಸಂಟ್ರೇಟ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ನೀವು ಕಾನ್ಸಂಟ್ರೇಟ್ ಮಾಡಿದ್ರೆ ಒಟ್ಟು 54 ಅಂಕಗಳನ್ನು ನೀವು ಸುಲಭವಾಗಿ ಪಡೆಯಬಹುದು. ಸೊ ಈಗ ನಾನು ನಿಮಗೆ ಪಾರ್ಟ್ ಸಿಯಲ್ಲಿ ಅಂದರೆ 6 ಅಂಕದ್ದು 3 ಪ್ರಶ್ನೆಗಳು ಯಾವ್ದ್ಯಾವುದು ಕೇಳ್ತಾರೆ ಮತ್ತು 12 ಮಾರ್ಕ್ಸ್ದು 3 ಪ್ರಶ್ನೆಗಳು ಯಾವ್ದ್ಯಾವ್ದು ಕೇಳ್ತಾರೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಇಲ್ಲಿ ನೀವು ಈ 3 ಪ್ರಶ್ನೆಗಳು ಯಾವ್ದ್ಯಾವ್ದು ಕೇಳ್ತಾರೆ ಅಂತ ಹೇಳಿದ್ನಲ್ಲ, ಆ ಕಾನ್ಸೆಪ್ಟ್ಗಳನ್ನು ಚೆನ್ನಾಗಿ ಕಲ್ತರೆ ನಿಮಗೆ ಸುಲಭವಾಗಿ 18 ಮಾರ್ಕ್ಸ್ ಬರುತ್ತೆ. ಮತ್ತು 12 ಮಾರ್ಕ್ಸ್ದು ಅಷ್ಟೇ ಕರೆಕ್ಟಾಗಿ 3 ಕಾನ್ಸೆಪ್ಟ್ಗಳನ್ನು ಚೆನ್ನಾಗಿ ಕಲ್ತರೆ ನಿಮಗೆ 36 ಮಾರ್ಕ್ಸ್ ಬರುತ್ತೆ. ಸೊ ಈಗ ಪಾರ್ಟ್ ಸಿನಲ್ಲಿ 6 ಅಂಕದ ಪ್ರಶ್ನೆಗಳು 3 ಪ್ರಶ್ನೆಗಳು ಯಾವ್ದ್ಯಾವ್ದು ಬರುತ್ತೆ ಅಂತ ನಾವು ಕರೆಕ್ಟಾಗಿ ನಿರೀಕ್ಷೆ ಮಾಡ್ಬೋದು, ಗೆಸ್ ಮಾಡ್ಬೋದು. ಹಾಗೆ 12 ಅಂಕದ ಪ್ರಶ್ನೆಗಳು 3 ಯಾವ್ದ್ಯಾವ್ದು ಓದಬೇಕು ಅಂತಲೂ ಕೂಡ ನಾವು ನಿರೀಕ್ಷೆ ಮಾಡ್ಬೋದು. ಹಾಗಾಗಿ ನಿಮಗೆ ಈ 10 ದಿನದಲ್ಲಿ ಈ 54 ಅಂಕಗಳಿಗೆ ಟಾರ್ಗೆಟ್ ಮಾಡಿದ್ರೆ ನೀವು ಸುಲಭವಾಗಿ ಸ್ಕೋರ್ ಮಾಡ್ಬೋದು, ಪಾಸ್ ಆಗ್ಬೋದು. ಒಂದು ವೇಳೆ ನೀವು ಎಲ್ಲ ಪ್ರಶ್ನೆಗಳನ್ನು ಸರಿಯಾಗಿ ಮಾಡಲಿಲ್ಲ ಅಂದರೂ ಕೂಡ 54 ಅಂಕಗಳಲ್ಲಿ ನಿಮಗೆ ಬೇಕಾಗಿರುವಂಥ ಪಾಸಿಂಗ್ ಮಾರ್ಕ್ಸು ಇದರಿಂದ ಬಂದೇ ಬರುತ್ತೆ. ಈಗ ನೋಡೋಣ, ಈ 6 ಅಂಕದ 3 ಪ್ರಶ್ನೆಗಳು ಅಂದರೆ 3 ಕಾನ್ಸೆಪ್ಟ್ ಯಾವುದು ಕಲಿಬೇಕು ಮತ್ತು 12 ಅಂಕದ 3 ಪ್ರಶ್ನೆಗಳು ಯಾವುದು ಕಲಿಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ಸೊ ಈಗ ಪಾರ್ಟ್ ಸಿ ಅಂದರೆ 6 ಅಂಕದ ಪ್ರಶ್ನೆಗಳಲ್ಲಿ ನೀವು ಮೊದಲನೇ concept preparation of statement of profit or loss, ಈ ಒಂದು ಕಾನ್ಸೆಪ್ಟನ್ನು ಕಲ್ತರೆ ನಿಮಗೆ ಖಂಡಿತವಾಗ್ಲೂ 6 ಅಂಕಗಳು ಬರುತ್ತೆ. ಅಂದರೆ ನಮ್ಮ ನಿರೀಕ್ಷೆ ಏನಿದೆ ಅಂದರೆ ಇದು ಪ್ರಿಪ್ರೇಷನ್ ಆಫ್ ಬ್ಯಾಲೆನ್ಸ್ ಶೀಟ್ ಆದರೂ ಕೇಳ್ಬೋದು ಅಥವಾ preparation of statement of profit or loss ಆದರೂ 6 ಅಂಕಕ್ಕೆ ಕೇಳ್ತಾರೆ. ಬಟ್ ಮ್ಯಾಕ್ಸಿಮಮ್ ಇದು ಸ್ಟೇಟ್ಮೆಂಟ್ ಆಫ್ ಪ್ರಾಫಿಟ್ ಆರ್ ಲಾಸೇ 6 ಅಂಕಕ್ಕೆ ಕೇಳ್ತಾರೆ. ಮತ್ತು ಎರಡನೇ concept calculation of interest on drawing. So ಈ ಒಂದು ಕಾನ್ಸೆಪ್ಟನ್ನು ಕೇಳ್ತಾರೆ ಅಥವಾ profit and loss appropriation account ಕೇಳ್ತಾರೆ. ನಿಮಗೆ ಈ ಎರಡು ಕಾನ್ಸೆಪ್ಟಿಂದ ಯಾವುದಾದ್ರೂ ಒಂದು ಪ್ರಶ್ನೆ ಖಂಡಿತವಾಗ್ಲೂ ಬರುತ್ತೆ. ಈಗ ಇಂಟ್ರೆಸ್ಟ್ ಆನ್ ಡ್ರಾಯಿಂಗಲ್ಲಿ ನಿಮಗೆ ಎರಡು ಮೆಥಡ್ ಇದೆ. ಒಂದನೇದು, ಸೊ ಇಂಟ್ರೆಸ್ಟ್ ಆನ್ ಡ್ರಾಯಿಂಗಲ್ಲಿ ನಿಮಗೆ ಎರಡು ಮೆಥಡ್ ಇರುತ್ತೆ. ಮೊದಲನೇದು ಪ್ರಾಡಕ್ಟ್ ಮೆಥಡ್, ಸೊ ಎರಡನೇದು ಆವ್ರೇಜ್ ಪೀರಿಯಡ್ ಮೆಥಡ್. ಸೊ ಎರಡೂ ಮೆಥಡ್ ಕೂಡ ತುಂಬ ಸುಲಭವಾಗಿರುತ್ತೆ. ಒಂದು ವೇಳೆ ಏನಾದ್ರು profit and loss appropriation account ಇದರ ಮೇಲೆ ಏನಾದ್ರು ಲೆಕ್ಕ ಕೊಟ್ಟರೆ ಇದರಲ್ಲೂ ಕೂಡ ಎರಡು ಥರ ಕೇಳುವ ಸಾಧ್ಯತೆ ಇದೆ. ಒಂದು general profit and loss appropriation account ಕೇಳ್ಬೋದು, ಅಥವಾ ಇದೇ ಕಾನ್ಸೆಪ್ಟಲ್ಲಿ ಗ್ಯಾರಂಟಿ ಆಫ್ ಪ್ರಾಫಿಟ್ ಈ ಒಂದು ಕಾನ್ಸೆಪ್ಟ್ ಮೇಲೆ ಕೇಳ್ಬೋದು. ಸೊ ಅಂದರೆ ಈ ಬಾರಿ ಗ್ಯಾರಂಟಿ ಆಫ್ ಪ್ರಾಫಿಟ್ ಕೇಳಿದ್ರು, ಎಕ್ಸಾಮ್ 1ನಲ್ಲಿ ಗ್ಯಾರಂಟಿ ಆಫ್ ಪ್ರಾಫಿಟ್ ಕೇಳಿದ್ರು. ಇದನ್ನು ಸುಮಾರು ಜನ ಎಕ್ಸ್ಪೆಕ್ಟ್ ಮಾಡಿರೋದಿಲ್ಲ, ಈ ಒಂದು ಕಾನ್ಸೆಪ್ಟ್ ಮೇಲೆ ಕೇಳ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಬಟ್ ಇದು ಕೇಳಿದ್ರು. ಸೊ ಮುಂದಿನ ಎಕ್ಸಾಮಲ್ಲಿ ಇದಾದರೂ ಕೇಳ್ಬೋದು ಅಥವಾ ಇದಾದರೂ ಕೇಳ್ಬೋದು. ಹಾಗಾಗಿ ನೀವು ಈ 4 ಕಾನ್ಸೆಪ್ಟನ್ನ ರೆಡಿ ಆದರೆ ನಿಮಗೆ 6 ಮಾರ್ಕ್ಸ್ ಬರುತ್ತೆ. ಇದರಿಂದ 6 ಮಾರ್ಕ್ಸು ಮತ್ತು ಇದರಿಂದ 6 ಮಾರ್ಕ್ಸು. ನೆಕ್ಸ್ಟು 6 ಮಾರ್ಕ್ಸ್ದು ಮೂರನೇ ಪ್ರಶ್ನೆ ಸ್ಯಾಕ್ರಿಫೈಸ್ ರೇಷಿಯೋ ಕೇಳ್ಬೋದು, ಇಲ್ಲ ಗೇನ್ ರೇಷಿಯೋ ಕೇಳ್ಬೋದು, ಅಥವಾ ನ್ಯೂ ಪ್ರಾಫಿಟ್ ಶೇರಿಂಗ್ ರೇಷಿಯೋ ಕೇಳ್ಬೋದು. ಸೊ ಹಿಂದಿನ ಕಳೆದ ಬಾರಿಯೆಲ್ಲ ನಾವು ನೋಡಿದ್ರೆ ಗೇನ್ ರೇಷಿಯೋ ಜಾಸ್ತಿ ಕೇಳಿದ್ದಾರೆ. ಸೊ ಈ ಬಾರಿ ಸ್ಯಾಕ್ರಿಫೈಸ್ ರೇಷಿಯೋ ಕೇಳಿದ್ರು. New profit sharing ratio maximum ಕೇಳಿಲ್ಲ, ಈ ಬಾರಿ ಕೇಳಿದ್ರೂ ಕೂಡ ಆಶ್ಚರ್ಯ ಏನಿಲ್ಲ. ಹಾಗಾಗಿ ಇದು ಎರಡು ತುಂಬ ಇಂಪಾರ್ಟೆಂಟು. ಇದು ಇಂಪಾರ್ಟೆಂಟ್ ಅಲ್ಲ ಅಂತಲ್ಲ, ಕೇಳಬಹುದು. ಸೊ ನೀವು ತಯಾರಾಗಿರಬೇಕು. ಒಂದು ವೇಳೆ ಇದು ನಿಮಗೆ ಕಷ್ಟ ಆಯಿತು ಅಂದರೆ ಇನ್ನೂ ಒಂದು ಆಪ್ಷನ್ ಎಕ್ಸ್ಟ್ರಾ ಕಲ್ತ್ಕೊಂಡಿರಿ. ಡೆತ್ ಆಫ್ ಪಾರ್ಟ್ನರ್ ಈ ಕಾನ್ಸೆಪ್ಟಿಂದ ಎಕ್ಸಿಕ್ಯೂಟರ್ ಅಕೌಂಟ್ ಪ್ರಿಪೇರ್ ಮಾಡಿ ಅಂತ ಕೇಳ್ತಾರೆ, ಇಲ್ಲ deceased partner capital account prepare ಮಾಡಿ ಅಂತ ಕೇಳ್ತಾರೆ. Maximum students death of partner ಅರ್ಧ ಕರೆಕ್ಟಾಗಿ ಮಾಡ್ತಾರೆ, ಇನ್ನು ಅರ್ಧ ತಪ್ಪು ಮಾಡ್ತಾರೆ. ಹಾಗಾಗಿ ಸೊ ಈ ಮೂರು ಕಾನ್ಸೆಪ್ಟನ್ನು ಚೆನ್ನಾಗಿ ತಿಳ್ಕೊಂಡಿರಿ. ಇದು ನಿಮ್ಮ 6 ಮಾರ್ಕ್ಸ್ದು, ಅಂದರೆ 18 ಮಾರ್ಕ್ಸ್ಗೆ. ನೆಕ್ಸ್ಟು ಪಾರ್ಟ್ ಡಿಗೆ ಬಂದರೆ, ಪಾರ್ಟ್ ಡಿ 12 ಮಾರ್ಕ್ಸ್ದು. ಇದರಲ್ಲಿ ಮೂರು ಕಾನ್ಸೆಪ್ಟ್ ಯಾವುದು ಕೇಳ್ತಾರೆ ಅಂದರೆ, ಮೊದಲನೇದು ಡಿಸಲ್ಯೂಷನ್ ಆಫ್ ಪಾರ್ಟ್ನರ್ಶಿಪ್ ಫರ್ಮು, ಈಸಿಯಾಗಿದೆ, ನೀವು ಮಾಡ್ಬೋದು. ಎರಡನೇದು issue of share, accounting for share capital ಚಾಪ್ಟರಲ್ಲಿ issue of share ಈ ಕಾನ್ಸೆಪ್ಟ್ದು ಜರ್ನಲ್ ಎಂಟ್ರಿ ಕೇಳ್ತಾರೆ, ಪ್ರತಿ ಎಕ್ಸಾಮಲ್ಲೂ ಕೇಳ್ತಾರೆ. ಇದು ಕೂಡ ಈಸಿಯಾಗಿದೆ. ಜರ್ನಲ್ ಎಂಟ್ರಿ ನೀವು ಕಲ್ತ್ಕೊಂಡ್ರೆ ಲೆಕ್ಕ ಸುಲಭವಾಗಿ ಮಾಡ್ಬೋದು. ಮತ್ತು ಮೂರನೇದು, ಇದು ಕೂಡ ತುಂಬ ಈಸಿಯಾಗಿದೆ, ಕಂಪೇರೇಟಿವ್ ಬ್ಯಾಲೆನ್ಸ್ ಶೀಟು ಅಥವಾ common size balance sheet. Statement of profit or loss ಕೇಳ್ಬೋದು, ಬಟ್ ಇದು ಜಾಸ್ತಿ ಕೇಳ್ತಾರೆ. ಇಲ್ಲಿ statement of profit or loss, ಇಲ್ಲಿ statement of profit or loss 6 ಮಾರ್ಕ್ಸ್ದು ಕೇಳಿದ್ರೆ ಇಲ್ಲಿ ಬ್ಯಾಲೆನ್ಸ್ ಶೀಟ್ ಕೇಳ್ತಾರೆ 12 ಮಾರ್ಕ್ಸ್ದು. ಒಂದು ವೇಳೆ ಇಲ್ಲಿ ಏನಾದರೂ comparative statement of profit or loss ಅಥವಾ common size statement of profit or loss ಕೇಳಿದ್ರೆ, ಅಂದರೆ ಇದರಲ್ಲಿ 12 ಮಾರ್ಕ್ಸ್ದು ಪ್ರಾಫಿಟ್ ಆ್ಯಂಡ್ ಲಾಸ್ ಅಕೌಂಟ್ ಕೇಳಿದ್ರೆ ಇಲ್ಲಿ ಬ್ಯಾಲೆನ್ಸ್ ಶೀಟ್ ಕೇಳ್ತಾರೆ 6 ಮಾರ್ಕ್ಸ್ಗೆ. ಸೊ ಮ್ಯಾಕ್ಸಿಮಮ್ ಇದೇ ಕೊಡುವ ಸಾಧ್ಯತೆ ಜಾಸ್ತಿ ಇರುತ್ತೆ. 6 ಮಾರ್ಕ್ಸ್ಗೆ ಇದು, 12 ಮಾರ್ಕ್ಸ್ಗೆ ಇದನ್ನು ಕೇಳುವ ಸಾಧ್ಯತೆ ಇರುತ್ತೆ. ಸೊ ಇದಿಷ್ಟು ನೀವು ಕಲ್ತ್ಕೊಂಡ್ರೆ ನಿಮಗೆ 54 ಮಾರ್ಕ್ಸು ಪಕ್ಕಾ ಬರುತ್ತೆ. ಮುಂದಿನ ವಿಡಿಯೋದಲ್ಲಿ ಸೊ ಒಂದೊಂದೇ ಕಾನ್ಸೆಪ್ಟನ್ನು ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಯಾವ್ಯಾವ ರೀತಿ ಪ್ರಶ್ನೆಗಳನ್ನು ಕೇಳ್ತಾರೆ, ಉತ್ತರ ಯಾವ ರೀತಿ ಬರಿಬೇಕು ಅಂತ ತುಂಬ ಸುಲಭವಾಗಿರುತ್ತೆ, ನೀವು ಈಸಿಯಾಗಿ ಕಲಿಬೋದು. ಸೊ ಹಾಗಾಗಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ ಮತ್ತು ಯಾರ್ಯಾರು ನಿಮ್ಮ ಸ್ನೇಹಿತರಿದ್ದಾರೋ ಇನ್ನೂ ಕ್ಲಿಯರ್ ಆಗಿಲ್ವೋ ಅವರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ. Thanks for watching.